ದಿನ ಹದಿಮೂರು, ಸಂಜೆ ಐದು ನಲವತ್ತೊಂಬತ್ತು. ಇಲ್ಲಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೀತಾ ಇದೆ. ಅವರು ಐದು ಮೂವತ್ತು ಅಂತ ಹೇಳಿದ್ರು, ಟೈಮ್ ಸರಿ ಮಾಡಿದ್ರೆ ಅದು ನಮ್ಮ ಕೆಲಸ. ನಮಸ್ಕಾರ. ಮೊದಲಿಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಹಾಗೂ ಕುಲಸಚಿವರು, ಜೊತೆಗೆ ವಿದ್ಯಾರ್ಥಿ ಕೌನ್ಸಿಲ್ನ ಎಲ್ಲ ಪದಾಧಿಕಾರಿಗಳನ್ನು ಸಂಬೋಧಿಸ್ತಾ, ಮೂರು ದಿನಗಳ ಕಾಲ ಸಂಭ್ರಮವನ್ನು ಸಂಭ್ರಮಿಸ್ತಾ ಇರುವಂತಹ ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಸರ್ ಹೇಳಿದ ಹಾಗೆ ಇವತ್ತು ಗೆದ್ದವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಡೆಯುತ್ತೆ, ಸರಿ. ನನ್ನ ಪ್ರಕಾರ ಅವರು ಹೇಳಿದ ಹಾಗೇನೆ ಅದು ಇವತ್ತಿನ ಗೆಲುವಿಗೆ ಸಿಗುವಂತಹ ಒಂದು ಸಿಂಬಾಲಿಕ್ ಜೆಸ್ಚರ್ ಅಷ್ಟೇ. ಮತ್ತು ನಾನು ಅವಾಗವಾಗ ಹೇಳುವಂಥ ವಿಷಯ, ಅವಾಗವಾಗ ಯೋಚನೆ ಮಾಡುವಂಥ ವಿಷಯನೂ ಇರುತ್ತೆ. ಸೋಲು ಎಲ್ಲರಿಗೂ ಬರುತ್ತೆ. ಸೋಲು ಅನ್ನೋದು ನಿಜವಾದ ಸೋಲು ಅಲ್ಲ. ಸೋಲು ಅನ್ನೋದು ಮತ್ತೊಮ್ಮೆ ಪ್ರಯತ್ನ ಮಾಡೋದಕ್ಕೆ ನಮಗೆ ಸಿಕ್ಕಿರುವಂಥ ಅವಕಾಶ ಅನ್ನೋದು ನಮಗೆ ಅರ್ಥ ಆಗದೆ ಇರೋದು ನಿಜವಾದ ಸೋಲು. ನಾವು ನಮ್ಮ ನಿಜವಾದ ಶಕ್ತಿಯನ್ನು, ನಿಜವಾದ ಸ್ಟ್ರೆಂತನ್ನು ಅರ್ಥ ಮಾಡಿಕೊಳ್ಳೋದು ಸಾಧ್ಯ ಆಗಿಲ್ಲ ಅಂದಾಗ ಆವಾಗ ನಮಗೆ ಸೋಲು ಬರುತ್ತೆ. ನನ್ನ ಕಥೆನೇ ಹೇಳಿದ್ರು, ಹಾಗಂತ ಅದು ಸುಲಭ ಇರಲಿಲ್ಲ. ಆ ಟೈಮ್ ಕಷ್ಟ ಇತ್ತು, ಹಾಗಂತ ಇವತ್ತು ಸುಲಭ ಇಲ್ಲ. ಇವತ್ತು ಕೂಡ I am going through a lot of challenges. ನೀವು ಅಷ್ಟೇ, ಎಲ್ಲರೂ ಕೂಡ ಸುಖದಲ್ಲಿಲ್ಲ, ಸಂತೋಷದಲ್ಲಿಲ್ಲ. ಆದರೆ ಬಂದ ಚಾಲೆಂಜನ್ನು ನಾವು ಹೇಗೆ ಆಕ್ಸೆಪ್ಟ್ ಮಾಡ್ಕೊಳ್ತೀವಿ ಹಾಗೂ ಯಾವ ರೀತಿಯಲ್ಲಿ ಅದರ ಮೂಲಕ ಹೊಸತನ್ನೇನೋ ಕಲಿತೀವಿ ಅನ್ನೋದು ತುಂಬ ಮುಖ್ಯ ಆಗತ್ತೆ. ಇನ್ಫ್ಯಾಕ್ಟ್ ನಾನು ಈ ವೇದಿಕೆಗೆ ಬಂದು ಇಷ್ಟು ಮಾತಾಡುವಷ್ಟು ಆ್ಯಕ್ಟಿವ್ ಆಗಿದ್ದ, ಕಾನ್ಫಿಡೆಂಟ್ ಆಗಿದ್ದ ವ್ಯಕ್ತಿ ಯಾವತ್ತೂ ಆಗಿರಲಿಲ್ಲ. ಇವತ್ತೂ ಅಷ್ಟೇ, ಹೀಗೆ ವೇದಿಕೆ ಮೇಲೆ ಬಂದು ನಿಂತು ಮಾತಾಡಬೇಕಿರೋ ಸ್ವಲ್ಪ ಭಯ ಆಗತ್ತೆ, ಹಿಂದೆ ಮುಂದೆ ನೋಡ್ತೀನಿ, ಯೋಚನೆಗಳಾಗತ್ತೆ. ಆದರೆ ಅದೇ ಅಲ್ವಾ ಜೀವನ.
ಇಲ್ಲ ಅಂತಂದರೆ ನಮಗೆ ಯಾವುದೇ ಒಂದು ವಿಷಯವನ್ನು ಆಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗುವಷ್ಟು ನಮ್ಮಲ್ಲಿ ಶಕ್ತಿನೇ ಇಲ್ಲ ಅಂತ ಆಗ್ಬಿಡುತ್ತೆ. ಬೇಡ, ಪರವಾಗಿಲ್ಲ, ಸರಿ ನಡೆಯುತ್ತೆ ಅಂತ ಹೇಳ್ಕೊಂಡು. ಆ್ಯಂಕರ್ ಅವರು ಕೂಡ ಅದೇ ವಿಷಯವನ್ನು ಮೆನ್ಷನ್ ಮಾಡಿದ್ರು. ಅವರ ಹೆಸರು ನಿರೀಕ್ಷಣ ನಿರೀಕ್ಷಣ ನಿರೀಕ್ಷಾ ನಾಗರಾಜ್. ಹಾಂ, ಅವರು ಅವರು ಅದೇ ವಿಷಯನ ಹೇಳಿದ್ರು. ನಮಗೆ ಆ ವಿಷಯ ಆಕ್ಸೆಪ್ಟ್ ಮಾಡೋದಕ್ಕೆ ಗೊತ್ತಿಲ್ಲದೆ ಇದ್ದರೆ ನಾವು ಸೋಲನ್ನು ಆಕ್ಸೆಪ್ಟ್ ಮಾಡ್ಕೊಳ್ತೀವಿ. ಈ ವಿಷಯ ಒಂದು ಕಡೆ ಆದರೆ, ಇನ್ನೊಂದು ವಿಷಯ, ಮುಖ್ಯವಾದ ವಿಷಯ ನಾವು ಏನು ಯೋಚನೆ ಮಾಡಬೇಕಾಗಿರೋದು ಅಂತಂದರೆ, ನಾವು ನಮ್ಮೊಳಗೆ ಕಳೆದು ಹೋಗ್ತಾ ಇದ್ದೀವ ಅನ್ನೋದು. ಯಾಕಂತಂದರೆ ಇವತ್ತು ನಾನು ಕಲಿಯುವ ಟೈಮ್ನಲ್ಲಿ ನಮ್ಮೊಳಗೆ ಕ ಕಳೆದು ಹೋಗೋದಕ್ಕಿದ್ದಂಥ ಅವಕಾಶಗಳಿಗಿಂತ ಹೆಚ್ಚು ನಮಗೆ ನಮ್ಮ ನಮ್ಮೊಳಗೆ ಕಳೆದುಕೊಳ್ಳೋದಕ್ಕೆ ಅವಕಾಶಗಳು ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ನಮಗೆ ಬೇರೆ ಹೊರಗಿನದರ ಪರಿವೇ ಇರಲ್ಲ. ನಾವು ನಮ್ಮೊಳಗೆ ಒಂದು ಕೋಣೆಯೊಳಗೆ, ಅನ್ ಅದಂತೂ ಒಂದು ಐದು ವರ್ಷ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಇನ್ನಷ್ಟು ಜಾಸ್ತಿ ಆಗಿತ್ತು, ಈಗ ಸ್ವಲ್ಪ ಹೊರಗೆ ಬರುವಂಥ ಅವಕಾಶ ಆಗಿದೆ. ನಾನು ನನ್ನ ಉದಾಹರಣೆಯನ್ನು ಇಟ್ಕೊಂಡು ನಿಮ್ಗೆ ಹೇಳೋದಾದರೆ, ನಾನು ಒಂದು ಹಂತದಲ್ಲಿ ನನಗೆ ಯಾರೊಬ್ಬರ ಜೊತೆಗೂ ಕೂಡ ಮಾತಾಡುವಂಥ ಕಾನ್ಫಿಡೆನ್ಸ್ ಇರಲಿಲ್ಲ. ಅಲ್ಲಿಂದ ಮುಂದೆ ಬಂದು ಆ ಚಾಲೆಂಜ್ಗಳನ್ನು ಎದುರಿಸಿ ಒಬ್ಬ ರಿಪೋರ್ಟರ್ ಆಗಿ, ಒಬ್ಬ ಆ್ಯಂಕರ್ ಆಗಿ, ಒಂದು ಒಂದು ಟೈಮಲ್ಲಿ ನನಗೆ ಈ ರೀತಿಯ ಒಂದು ಹಾಬಿ ಇತ್ತು. ಹಾಬಿ ಅಂತಲೇ ಅನ್ಬೋದು ಇವಾಗ ನೋಡೋದಂತಂದರೆ, ಪ್ರತಿ ವರ್ಷ ಏನೋ ಒಂದು ಹೊಸದು ಮಾಡಬೇಕು. ಈಗ ಅದರ ಕೌಂಟ್ ಬಿಟ್ಬಿಟ್ಟಿದ್ದೀನಿ. ಸಾಧಾರಣ ಒಂದು ಹತ್ತೊಂಬತ್ತು ವರ್ಷ ಆಯಿತು ನಾನು ಫೀಲ್ಡಿಗೆ ಬಂದು. ಇನ್ನೇನು ಇಪ್ಪತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀನಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇಪ್ಪತ್ತು ವರ್ಷ ಆಗುತ್ತೆ. ಪ್ರತಿ ವರ್ಷ ಒಂದು ಹೊಸದು. ಫಸ್ಟ್ ಇಯರ್ ನಾನು ರಿಪೋರ್ಟಿಂಗ್ ಮಾಡಿದೆ, ಆ್ಯಂಕರಿಂಗ್ ಮಾಡಿದೆ. ಸೆಕೆಂಡ್ ಇಯರ್ ಆರ್ ಜೆಯಿಂಗ್ ಮಾಡಿದೆ. ಮೂರನೇ ವರ್ಷ ಲಿರಿಕ್ಸ್ ಎಲ್ಲ ಬರವಣಿಗೆಗಳು ಮಾಡೋದಾಯಿತು. ಅದರ ನೆಕ್ಸ್ಟ್ ಇಯರ್ ನಾನು ಪ್ರೋಮೋ ಚೀಫ್ ಆದೆ. ಅದ್ರ ನೆಕ್ಸ್ಟ್ ಆ್ಯಕ್ಚುಲಿ ಎಲ್ಲರೂ ಏನೋ ಒಂದು ಕನ್ಸಿಸ್ಟೆನ್ಸಿ ಇಲ್ಲ, ಏನೋ ಮಾಡ ಒಂದು ಏನೋ ಒಂದು ಇದನ್ನು ಇಟ್ಕೊಂಡು ಹೋಗಬೇಕಲ್ಲ ಅಂತ. ಬಟ್ ನಾನೇನು ಅಂತಂದರೆ ನನ್ನ ಕೆಲಸವನ್ನು ನಿಯತ್ತಾಗಿ ಮಾಡೋದನ್ನು ಮಾತ್ರ ಬಿಡೋದಕ್ಕೆ ಹೋಗಿಲ್ಲ. ಮೀಡಿಯಾದಲ್ಲಿದ್ದೆ ನಾನು, ಮೀಡಿಯಾದಕ್ಕೆ ಏನು ಬೇಕು ಅನ್ನೋದನ್ನು ಕಾನ್ಫಿಡೆಂಟಾಗಿ ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋದೆ. ಇವತ್ತು ಅಷ್ಟೇ ನನಗೆ ಇಲ್ಲಿ ಗೌರವವನ್ನು ಕೊಡುವಾಗಲೂ ನನಗೆ ತುಂಬಾ ಒಂಥರ ಗೊತ್ತಿಲ್ಲ, ನನಗೆ ಅದನ್ನು ಹೇಗೆ ಆಕ್ಸೆಪ್ಟ್ ಮಾಡಬೇಕು ಅನ್ನೋದು. I feel very uncomfortable to a very large extent and also privileged. ಯಾಕಂದರೆ ನಾನು ಇದು ಯಾವುದರ ನಿರೀಕ್ಷೆ ಇಟ್ಕೊಂಡು ಮಾಡ್ದೋನಲ್ಲ. ನಾನು I I am telling you honestly, ನಾನು ನನಗೆ ಖುಷಿ ಕೊಡ್ತಾ ಇತ್ತು, ನನಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಖುಷಿ ಕೊಡ್ತಾ ಇತ್ತು. ಅದಕ್ಕೋಸ್ಕರ ಅದ್ರ ಮೇಲೆ ನಾನು ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದೆ. ಪ್ರಾಬಬ್ಲಿ ಒಂದು ವೇಳೆ ನನಗೆ ನಿರೀಕ್ಷೆ ಇತ್ತು, ಹಿಂಗೆ ಮಾಡಬೇಕು, ಇದೇ ಮಾಡಬೇಕು, ಇದು ಸಿಗಬೇಕು ನನಗೆ ಅಂತ ಮಾಡ್ತಾ ಹೋಗ್ತಿದ್ರೆ ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇರಲಿಲ್ವೋ ಏನೋ. ಅಥವಾ ನನಗೆ ಅದೇ ಆಗಬೇಕು ಅನ್ನೋದು ಆಗದೆ ಹೋಗಿದ್ದಿದ್ರೆ ಅದರ ಬೇಸರ ನನ್ನನ್ನು ಜೀವನ ಪೂರ್ತಿ ಕಾಡ್ತಿತ್ತೋ ಏನೋ. ಇದು ನಮ್ಮೆಲ್ಲರ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬರುವಂಥದ್ದು. ಇಲ್ಲಿ ಸಂಭ್ರಮದ ಮಧ್ಯದಲ್ಲಿ ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಸಂಭ್ರಮ ಅನ್ನೋದು at the end of the day ನಮ್ಮ ಒಳಗಡೆ ಯಾವತ್ತೂ ಇರಬೇಕು ಅಂತಂದರೆ ಈ ನಿರೀಕ್ಷೆ ಅನ್ನೋದನ್ನು ನಾವು ಕಡಿಮೆ ಇಟ್ಕೊಂಡು ನಾವು ಏನು ಮಾಡ್ತಿದ್ದೀವಿ ಅದನ್ನು ಸಂಭ್ರಮಿಸ್ತಾ ಹೋಗಬೇಕು, ಅದನ್ನು ಖುಷಿಯಿಂದ ಮಾಡ್ತಾ ಹೋಗಬೇಕು. ಅಷ್ಟೊತ್ತಿಗೆ ಅದು ಏನು ಕೊಡುತ್ತೆ ಅದನ್ನು ಸಂಭ್ರಮಿಸೋದಕ್ಕೆ ನಮ್ಗೆ ಖುಷಿ ಆಗುತ್ತೆ. I am sure ನೀವು ಈ ಮೂರು ದಿನಗಳನ್ನು ಅಷ್ಟು ಸಂಭ್ರಮದಿಂದ ಕಳೆದಿದ್ದೀರಾ, ಅದು ನಿಮಗೆ ಅಷ್ಟೇ ಖುಷಿಯನ್ನು ಕೊಟ್ಟಿದೆ. ಅದು ನಿಮಗೆ ಅಷ್ಟೊಂದು ಖುಷಿಯನ್ನು ಕೊಡೋದ್ರ ಜೊತೆಗೆ ನೀವು ಈ ಮುಂದಿನ ದಿನಗಳಲ್ಲಿ ಈ ನೆನಪುಗಳನ್ನು ನಿಮ್ಮ ಜೊತೆ ತಗೊಂಡು ಹೋಗ್ತೀರಾ ಅನ್ನೋದು ಕೂಡ ಗೊತ್ತಿದೆ. ಇದು ನಮ್ಮ ನಮ್ಮ ಕೈಯಲ್ಲಿದೆ. ನೀವು ಇದನ್ನ ಮಾಡ್ಕೊಂಡು ಹೋಗೋದಕ್ಕೆ ಬೇರೆ ಯಾರೂ ಬೇಕಾಗಿಲ್ಲ. ಈ ಮೂರು ದಿನ ನಿಮ್ಮ ಟೀಮನ್ನು ಕಟ್ಟಿ ನೀವು ಕಷ್ಟಪಟ್ಟು ಮಾಡಬೇಕು ಅಂತಂದರೆ ನಿಮಗೆ ಫಸ್ಟ್ ನೀವು ಇನ್ಸ್ಪಿರೇಷನ್ ಆಗಬೇಕಾಗಿತ್ತು. ಜೊತೆಗೆ ನಿಮ್ಮ ಜೊತೆಯವರನ್ನು ನೀವು ಇನ್ಸ್ಪೈರ್ ಮಾಡ್ಕೊಂಡ್ರಿ, ಅದು ಒಂದು ತಂಡ ಆಯಿತು. ಆ ತಂಡ ಆಗಬೇಕು, ಆ ತಂಡ ಒಂದು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಬೇಕು ಅಂತಂದರೆ ಮೊದಲು ನಿಮ್ಮಲ್ಲಿ ಆ ಕಾನ್ಫಿಡೆನ್ಸ್ ಇರಬೇಕಾಗಿತ್ತು. ಅದನ್ನು ಬೆಳೆಸ್ಕೊಳ್ಳಿ. ಹಾಗೇನೆ ಇದು ಮಿಸ್ ಮಾಡ್ಕೊಳ್ತೀನಿ ನನ್ನ ಡಿಗ್ರಿ ದಿನಗಳನ್ನು. ಮತ್ತು ಪಿ ಜಿ, ನಾನು ಪಿ ಜಿ ಡಿಪ್ಲೊಮಾ ಮಾಡಿದೆ ಬಾಂಬೆಯಲ್ಲಿ. ಪಿ ಜಿ ಮತ್ತು ನಾನು ಆನ್ಲೈನ್ ಇದರಲ್ಲಿ ಮಾಡಿದೆ, ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ ಮಾಡಿದೆ. ಆ ದಿನಗಳನ್ನು, ಆ ಕ್ಷಣಗಳನ್ನು ಮಿಸ್ ಮಾಡ್ಕೊಳ್ತೀನಿ. ಸೊ ಸರ್ ಈಗಾಗಲೇ ಹೇಳ್ದ ಹಾಗೆ ಇಲ್ಲಿ ಸಿಗುವಂತಹ ಈ ಸಂಭ್ರಮದ ಕ್ಷಣಗಳನ್ನು ಮಿಸ್ ಮಾಡ್ಕೊಳ್ಬೇಡಿ, ಎಂಜಾಯ್ ಮಾಡಿ. ಅದಂತೂ ತುಂಬ ಮುಖ್ಯ ಆಗತ್ತೆ. ಯಾಕಂದರೆ ಇದು ಖಂಡಿತ ಮತ್ತೆ ಬರೋದಿಲ್ಲ. ಜೊತೆಗೇನೆ ದತ್ತನ ಹಳೆ ಪ್ರೀತಿ ಸೀಮಾ ತನ್ನಕ್ಕ ರೂಪಾನೆ ಅನ್ನೋ ಕಠೋರ ಸತ್ಯ ದೃಷ್ಟಿ ಗೊತ್ತಾದ್ರೆ ಏನಾಗಲಿದೆಯೋ? ದೃಷ್ಟಿಬೊಟ್ಟು ಸೋಮವಾರದಿಂದ ಶುಕ್ರವಾರ ಸಂಜೆ ಆರು ಗಂಟೆಗೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ. ಇದೆಲ್ಲಿಂದ ಬಂತು ಅಂತ ನನ್ನ ಹತ್ರ ಕೇಳಿದ್ರು, ಆ ಮಾಡ್ಯುಲೇಷನ್ ಹೇಗೆ ಮಾಡ್ತೀರಾ ಅಥವಾ ಅದನ್ನು ಯಾವ ಥರ ಮಾಡ್ತೀರಾ ಅಂತ ಕಾರ್ತಿಕ್ ಕೇಳಿದ್ರು. ಆ್ಯಕ್ಚುಲಿ ನಾನೇನು ಜಾಸ್ತಿ ಏನು ಮಾಡ್ತಿಲ್ಲ, ನಾವು ಕೂಡ ಇದನ್ನೇ ನಿತ್ಯ ಜೀವನದಲ್ಲಿ ಮಾಡ್ತೀವಿ, ಆದರೆ ಅದಕ್ಕೆ ಗಮನ ಕೊಡೋದಿಲ್ಲ. ಈಗ ನಾನು ಇದಕ್ಕೆ ಜಾಸ್ತಿ ಗಮನ ಕೊಡಬೇಕಾಗಿ ಬರ್ತಿಲ್ಲ, ಯಾಕಂತಂದರೆ ನಾನು ಅದನ್ನು ಅಷ್ಟು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಶುರುನಲ್ಲಿ ನೀವು ಬೈಕ್ ಬಿಡಬೇಕಿದ್ರೆ ಅಥವಾ ಕಾರ್ ಡ್ರೈವ್ ಮಾಡಬೇಕಿದ್ರೆ ನಿಮ್ಗೆ ಅದು ತುಂಬ ಕಷ್ಟ ಅನಿಸ್ತಾ ಇದ್ದಿರ್ಬೋದು, ಬಟ್ ಅದನ್ನು ಮಾಡ್ತಾ ಮಾಡ್ತಾ ನಿಮಗೆ ಅದು ಸಹಜ ಅನ್ಸ ಅನ್ನಿಸ್ತಾ ಹೋಯಿತು. ನಿಮ್ಮಲ್ಲಿ ಹೆಚ್ಚಿನವರಿಗೆ ವಾಹನ ಓಡಿಸೋ ಅಭ್ಯಾಸ ಇದೆ ಅಂದ್ಕೊಂಡಿದ್ದೀನಿ, ಅಥವಾ ಬೇರೆ ಏನೋ ವಿಷಯ ಇರಬಹುದು. ಹಾಗೇನೆ ಈ ಸಂವಹನ, ಈ ಕಮ್ಯುನಿಕೇಷನ್ ಅನ್ನೋದು ಕೂಡ ಇನಿಷಿಯಲಿ ಪ್ರಾಬಬ್ಲಿ ನಿಮ್ಮಲ್ಲಿ ಕೆಲವರಿಗೆ ಅಥವಾ ಹೆಚ್ಚಿನವರಿಗೆ ಕಷ್ಟದ ವಿಷಯ ಅನ್ನಿಸ್ಬೋದು. ನೀವು ಯಾರ ಹತ್ರನೂ ಮಾತಾಡಬೇಕು ಅಂತಂದಾಗ ನಿಮಗೆ ಏನೋ ಒಂದು ಹಿಂಜರಿಕೆ ಅಂತ ಅನ್ನಿಸ್ಬೋದು. ಅದು ನಿಮ್ಮ ಭಾಷೆಯ ಪ್ರಾಬ್ಲಮ್ ಇರ್ಬೋದು. ನೀವು ಯೋಚಿಸಿದ ಪದಗಳು ನಿಮಗೆ ಬರಲ್ಲ ಅಂತ ಅನ್ನುವಂಥ ವಿಷಯಗಳಿರ್ಬೋದು. ಹಂಗೆ ನೋಡೋದಾದರೆ ನಾನು ಆರಂಭದಲ್ಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ, ಆ್ಯಂಕರಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅಷ್ಟು ಫಂಬಲ್ ಮಾಡ್ತಾಯಿದ್ದೆ. ಒಂದು ಸೆಂಟೆನ್ಸ್ ನಾನು ಹೇಳೋಷ್ಟೊತ್ತಿಗೆ ನಾನು ಹತ್ತು ಹತ್ತು ಮಿಸ್ಟೇಕ್ಗಳನ್ನು ಮಾಡ್ತಾಯಿದ್ದೆ. ಆದರೆ ನಾನು ಅದನ್ನು ಬಿಡದೇನೆ ಕಂಟಿನ್ಯೂಸ್ ಆಗಿ ನನ್ನ ಪ್ರಯತ್ನನ ಮಾಡ್ತಾ ಹೋದೆ. ಸೊ ನೀವು ಕೂಡ ಅದನ್ನು ಮಾಡ್ತಾ ಹೋಗಿ, ಆ ಪ್ರಾಕ್ಟೀಸ್ ನಡೀಲಿ. In the meantime I was also struggling to speak to people or have a communication in English because I come from a Kannada medium background, and English as such is required to have a growth in terms of your career these days. And I, I found out that it is uh, very important for me to learn. And also in the meantime, it was a part of my curriculum as well. I was a journalism as well as communicative English and English major student. So I made it a point to work on that and uh, kept practicing and never shied away from speaking to people in such a way that I kept going at it, even when I failed, even I, when I made mistakes. ಅಲ್ಲಿಂದ ಬಂದು ಇಲ್ಲಿ ತನಕ ಇಲ್ಲೂ ಕೂಡ ನಾನೇನು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಅಲ್ಲ, ನನ್ನ ಕನ್ನಡನೂ ಪರ್ಫೆಕ್ಟ್ ಇಲ್ಲ, ಇಂಗ್ಲೀಷು ಪರ್ಫೆಕ್ಟ್ ಇಲ್ಲ, ನಾನು ಇನ್ನೂ ಕಲಿತಾ ಇದ್ದೀನಿ. ಆ ಕಲಿತೀನಿ, ಕಲಿಬೇಕು, ಕಲಿಯೋದೇ ಜೀವನ ಅನ್ನೋದು ನಮ್ಮ ಆ್ಯಟಿಟ್ಯೂಡ್ ಆಗಿದ್ದರೆ ಮಾತ್ರ ನಾವು ನಮ್ಮ ಜೀವನದಲ್ಲಿ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ. ಮತ್ತು ಸಕ್ಸಸ್ ಬೇರೆಯವರಿಗೋಸ್ಕರ ಅಲ್ಲ, ಸಕ್ಸಸ್ ನಮಗೋಸ್ಕರ. ಮತ್ತು ಸಕ್ಸಸ್ ಅನ್ನೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸಕ್ಸಸ್ಸಿನ ಜರ್ನಿ ಇದೆಯಲ್ಲ, ಅದು ನಿಮಗೆ ತುಂಬಾ ಕಲಿಸತ್ತೆ. ಆ ಪಾಠನ ಕಲಿತಾ ಇರಿ, ಎಂಜಾಯ್ ಮಾಡಿ, ಒಳ್ಳೇದಾಗಲಿ. The next station is Mangaluru University, and the doors will open on the left. Please mind the gap while deboarding. But yeah, I think after you guys pass out of here, the next station is wherever you want it to be. The key to success is in your hands. All the best.